ಅಯೋಧ್ಯೆಯಲ್ಲಿ ಅಬ್ಬರಿಸಿ ಬೊಬ್ಬೆರಿತಾ ಇರುವ ವರುಣಾರ್ಭಟಕ್ಕೆ ತತ್ತರಿಸಿ ಹೋದ ಅಯೋಧ್ಯೆಯ ಜನ. ಭಾರೀ ಮಳೆಗೆ ಅಯೋಧ್ಯೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ನೋಡಿ, ಅಯೋಧ್ಯೆಯಲ್ಲಿ ವರುಣನ ಆರ್ಭಟ ಜೋರಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ವರುಣನ ಆರ್ಭಟಕ್ಕೆ ಪಾಪ ಅಲ್ಲಿದ್ದಂಥ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ವರುಣಾರ್ಭಟಕ್ಕೆ ಅಯೋಧ್ಯೆಯ ಜನ ತತ್ತರಿಸಿ ಹೋಗಿದ್ದಾರೆ. ವರುಣಾರ್ಭಟಕ್ಕೆ ಅಯೋಧ್ಯೆಯ ಜನ ತತ್ತರಿಸಿ ಹೋಗಿರೋದು. ಅಯೋಧ್ಯೆ ಗೊಂಡಾ ಸಂಪರ್ಕ ರಸ್ತೆಗಳು ಜಲಾವೃತ ಆಗಿದ್ದಾವೆ. ನಡುಗಡ್ಡೆ ದಾಟೋದಕ್ಕೆ ದೋಣಿ ಬಳಸ್ತಾ ಇರುವಂತ ಸ್ಥಳೀಯರು. ಬಾಬಾ ಬಹಳ ಮಳೆ ಆಗಿದೆ ಅಂತ ಕಾಣಿಸುತ್ತೆ. ನೋಡಿ ಇಲ್ಲಿ ಎಂಥ ಪರಿಸ್ಥಿತಿ ಇದೆ. ದೋಣಿಯನ್ನು ಬಳಸ್ತಾ ಇದ್ದಾರೆ ನಡುಗಡ್ಡೆಯನ್ನು ದಾಟೋದಕ್ಕೆ. ಪರಿಸ್ಥಿತಿ ಬಹಳಷ್ಟು ಹದಗೆಟ್ಟು ಹೋಗಿರುತ್ತೆ. ಮಳೆ ಸಿಕ್ಕಾಪಟ್ಟೆ ಬಂದುಬಿಟ್ರೆ ಅಲ್ಲೆಲ್ಲ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸೊ ಈಗಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಇದೆ ಅನ್ನೋ ಮಾಹಿತಿ ಇದೆ.